ಮಳಲೂರು ಏತ ನೀರಾವರಿ ಯೋಜನೆ ಕಾಮಗಾರಿ ಹಲವು ವರ್ಷಗಳಾದರೂ ಪೂರ್ಣಗೊಳ್ಳದೇ ಇರುವುದು ದುರಾದೃಷ್ಟಕರ ಸಂಗತಿ ಎಂದು ಕಾಂಗ್ರೆಸ್ ಮುಖಂಡ ಎಂಎಲ್ ಮೂರ್ತಿ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಪಕ್ಷಗಳು ಅಧಿಕಾರಕ್ಕೆ ಬಂದರೂ ಯಾವೊಂದು ಪಕ್ಷವೂ ಕೂಡ ಈ ಯೋಜನೆಯನ್ನು ಪೂರ್ಣಗೊಳಿಸದೇ ಇರುವುದು ಬೇಸರದ ಸಂಗತಿ ಎಂದು ಬೇಸರ ವ್ಯಕ್ತಪಡಿಸಿದರು.
ಒಂದು ಪರಿಹಾರ ಸೂತ್ರವನ್ನು ಕಂಡುಹಿಡಿಬೇಕು. ಸುಮ್ಮನೆ ಕಾಗೆ ಹಾರಿಸೋ ಕೆಲಸ ಆಡಳಿತ ಅಲ್ಲ. ಹಾಗೆ ಇತ್ತೀಚೆಗೆ ನಮ್ಮ ಮಳಲೂರಿನ ಏತ ನೀರಾವರಿ ಯೋಜನೆ ನಿಮಗೆಲ್ಲ ಗೊತ್ತಿದೆ. ಎಷ್ಟೋ ವರ್ಷಗಳಾಯಿತು ಅದೊಂದು ಕಾಮಗಾರಿ ಫಿನಿಶ್ ಮಾಡೋಕ್ಕಾಗಿಲ್ಲ. ಎಲ್ಲರೂ ಬಂದರು ಆಡಳಿತಕ್ಕೆ, ಕಾಂಗ್ರೆಸ್ಸು ಬಂತು, BJPನೂ ಬಂತು, ದಳನೂ ಬಂತು, ಆ ರೈತರ ಅಳಲಂತೂ ಯಾರೂ ಹಿಯರ್ ಮಾಡ್ತಾಯಿಲ್ಲ. ಈ ಒಂದು ಗಮನ ಹರಿಸ್ತಕ್ಕಂಥ ವರ್ತನೆ ಇದೆಯಲ್ಲ, ಇದು ಪ್ರಜಾತಂತ್ರವನ್ನೇ ವೀಕ್ ಮಾಡುತ್ತೆ.
ಈಗ ನಿಮ್ಮದೇ ಸರ್ಕಾರ ಇದೆ, ಏನು ಚಾಲನೆ ಮಾಡ್ತೀರಾ ಈಗ?
ಯಾರ ಸರ್ಕಾರ? ದಳದ ಸರ್ಕಾರ ಇತ್ತು ಮಾಡ್ತಾ, BJP ಇತ್ತು ಮಾಡ್ತಾ, ನಮ್ದಿದ್ರು ಈಗ ನಾವು ಮಾಡದೇ ಇದ್ರೆ ಮುಚ್ಚಾಕೊಳಕ್ಕಾಗುತ್ತಾ? ಅವ್ರಿಗೆ ಗಮನಕ್ಕೆ ತರ್ತೀನಿ ನಾನು, ಸೀರಿಯಸ್ ಆಗಿ ಮಾತಾಡ್ತೀನಿ DK Shivakumar ಅವ್ರಿಗೆ. ಯಾರೂ ಮಾಡಿಲ್ಲ ಸರ್, ನಿಮಗೆಲ್ಲ ಗೊತ್ತಲ್ಲ. ಸಗೀರ್ ಅಹಮದ್ ಮನೆ ಮುಂದೆ ಬಂದವರೆಲ್ಲ ಅಡುಗೆ ಹಾಕ್ಕೊಂಡು ಚಳುವಳಿ ಮಾಡಿದ್ರು ವಾರಗಟ್ಟಲೆ. ಎಷ್ಟು ವರ್ಷ ಆಯಿತು?
ಅಲ್ಲ ಸರ್, ಸ್ಥಳೀಯವಾಗಿ ಮಾತಾಡೋದಿಲ್ಲ.
25 ವರ್ಷನೇ ಆಯ್ತು ನಾವು.
ಮಲೆನಾಡಿನಲ್ಲಿ ಆನೆಗಳ ಹಾವಳಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದು, ಆದಷ್ಟು ಬೇಗ ಅರಣ್ಯ ಇಲಾಖೆ ಕಾಡಿನಿಂದ ನಾಡಿಗೆ ಬಂದಿರುವ ಆನೆಗಳನ್ನು ಕಾಡಿಗೆ ಕಳುಹಿಸಿಕೊಡಬೇಕು. ಜೊತೆಗೆ ಕಾಡು ಪ್ರಾಣಿಗಳಿಗೆ ಕಾಡಿನಲ್ಲಿ ಆಹಾರ, ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಬೇಕು ಎಂದರು.
ಇತ್ತೀಚೆಗೆ ಮಲೆನಾಡಿನಲ್ಲಿ ಆನೆ ಹಾವಳಿ ಜಾಸ್ತಿ ಆಗಿದೆ. ಇದು ನಾವು ಪತ್ರಿಕೆಗಳಲ್ಲಿ ನೋಡ್ತೀವಿ. ಅಧಿಕಾರಿಗಳು ಮತ್ತು ಪರಿಸರ ತಜ್ಞರು ಆನೆಗಳ ಲ್ಯಾಂಡನ್ನು ಎನ್ಕ್ರೋಚ್ ಮಾಡಿದ್ದಾರೆ ರೈತರು, ಅದಕ್ಕೋಸ್ಕರ ಅವು ನಾಡಿಗೆ ಬರ್ತಾ ಇದೆ ಅಂತ. ಇದು ನಿಜವಾದ ಕಾರಣ ಅಲ್ಲ. ಹಿಂದೆ 1987 ನಾನು ಸಿರ್ವಾಸಲ್ಲಿ ಮಂಡಲ ಪ್ರಧಾನ ಆಗಿದ್ದೆ.
ಆಗ ನಮಗೆ ಅರಣ್ಯ ಇಲಾಖೆಗೆ ಎಷ್ಟು ಹಣ ಬರುತ್ತೆ, ಅವ್ರು ಏನು ಮಾಡ್ತಾರೆ ಅಂತಕ್ಕಂಥ ಮಾಹಿತಿ ಇತ್ತು. ನಾವು ಚೆಕ್ ಮೆಜರ್ಮೆಂಟ್ ಮಾಡಬೇಕಾಗಿತ್ತು. ಭಾಳ ಹಣ ಬರುತ್ತೆ ವೆಸ್ಟರ್ನ್ ಘಾಟ್ ಸ್ಕೀಮಲ್ಲಿ. ಇದು ಇಂಡಿಯನ್ ಫಾರೆಸ್ಟ್ ಸರ್ವಿಸ್ IFS ಏನಿದೆ, ನನಗನ್ಸುತ್ತೆ ಇವರೆಲ್ಲ ಇಂಡಿಯನ್ ಫಾರೆಸ್ಟ್ ಸ್ಪಾಯ್ಲರ್ಸ್. ಟೈಟ್ಲೇ ಹೇಳುತ್ತೆ ಇಂಡಿಯನ್ ಫಾರೆಸ್ಟ್ ಅಂತ. ಇಂಡಿಯನ್ ಫಾರೆಸ್ಟ್ ಅಂದರೆ ಈ ತೇಗ ಮರ ಎಲ್ಲ ಇಂಡಿಯನ್ ಫಾರೆಸ್ಟ್ ಅಲ್ಲ, ಅವೆಲ್ಲ ಇಂಪೋರ್ಟೆಡ್ ಟ್ರೀಸ್. ಹಿಂದೆ ನಾವು ಚಿಕ್ಕವರಿದ್ದಾಗ ಚಂದಮಾಮದಲ್ಲಿ ಓದಿದ್ದು, ನಿಮಗೆಲ್ಲ ಹುಡುಗರಿಗೆ ಚಂದಮಾಮ ಓದೋಕ್ಕೆ ಚಾನ್ಸ್ ಸಿಕ್ಕಿಲ್ಲ ಅಂತ ಕಾಣುತ್ತೆ. ಅದ್ರಲ್ಲಿ ಬರೀತಾಯಿದ್ರು, ಋಷಿ ಮುನಿಗಳು ಕಾಡಿಗೆ ಹೋಗಿ ಗೆಡ್ಡೆ ಗೆಣಸು ತಿಂದು 100 ವರ್ಷ 200 ವರ್ಷ ತಪಸ್ಸು ಮಾಡಿದರು ಅಂತ. ಏನು ಸರ್, ಈಗ ಯಾರು ಕಾಡಿಗೆ ತಪಸ್ಸಿಗೆ ಹೋದರೆ ಗೆಡ್ಡೆ ಗೆಣಸು ಏನು ಸಿಗಲ್ಲ ಅವರಿಗೆ, ಮಣ್ಣು ತಿನ್ನಬೇಕು. ನಮ್ಮ ಅರಣ್ಯ ಕಮರ್ಷಿಯಲ್ ಫಾರೆಸ್ಟ್ ಆಗಿದೆ. ಸರ್ಕಾರನೇ ಒಂದು ಟಿಂಬರ್ ಮರ್ಚೆಂಟ್ ಆಗಿದೆ. ಕಮರ್ಷಿಯಲ್ ಟ್ರೀಸ್ ಬೆಳೆಸ್ತಾರೆ ಕಾಡಲ್ಲಿ. ಆವಾಗ ಒಬ್ಬರು ಫಾರೆಸ್ಟ್ ಸೆಕ್ರೆಟರಿ ಇದ್ದರು, IAS officer ತವಸೇನ್ ಅಂತ. ನಾನು ಅವ್ರ ಹತ್ರ ಡಿಸ್ಕಸ್ ಮಾಡ್ತಾ ಹೇಳಿದ್ದೆ, ಈಗಲಾದರೂ ನೀವು ಫಾರೆಸ್ಟ್ ಒಳಗಡೆ ಸಾಮಾಜಿಕ ಅರಣ್ಯ ಬೆಳೀರಿ, ಅದರಲ್ಲಿ ಕಾಡು ಪ್ರಾಣಿಗಳಿಗೆ ಆಹಾರ ಸಿಗ್ತಕ್ಕಂಥ ಗಿಡ ಮರಗಳನ್ನ ಬೆಳೀರಿ. ಹಲಸಿನ ಮರ ಹೇರಳವಾಗಿ ಬೆಳಿಬೋದು, ಆನೆಗೆ ಒಳ್ಳೆಯ ಆಹಾರ. ಬಾಳೆ ಮರ ಬೆಳಿಬೋದು, ಒಳ್ಳೆ ಒಳ್ಳೆ ಆಹಾರ. ಬಿದಿರಿನ್ನೇನು ಇದ್ದೇ ಇದೆ. ಬಗನೆ ಮರವನ್ನು ಇಷ್ಟಪಡುತ್ತೆ ಆನೆ. ನಾನು ಸುಮಾರು 30 ವರ್ಷ ಮಾಡ್ಲದಲ್ಲೇ ಬೆಳೆದು ಆನೆಗಳ ಕ್ಯಾರೆಕ್ಟರ್ ನನಗೆ ಗೊತ್ತಿದೆ ಚೆನ್ನಾಗಿ. ನಮ್ಮ ತೋಟಗಳಿಗೆಲ್ಲ ಬಂದು ಬಗನೆ ಮರನ ಒದ್ದು ಅದರಲ್ಲಿ ತಿರುಳು ತಿಂದ್ಕೊಂಡು ಹೋಗ್ತಾಯಿತ್ತು. ಹಾಗೆ ಬೇರೆ ಪ್ರಾಣಿಗಳಿಗೆ ಅಗತ್ಯ ಇರ್ತಕ್ಕಂಥ ಶಿವನೇ ಮರ ಅಂತ ಬರುತ್ತೆ, ಅದನ್ನು ಈ ಜಿಂಕೆ ಕಾಡು ಕುರಿ ಎಲ್ಲ ಇಷ್ಟಪಡ್ತವೆ. ತಡಸೆಲೆ ಹಣ್ಣು ಅಂತ ಬರುತ್ತೆ, ಅದು ಕಾಡು ಪಕ್ಷಿಗಳು ಭಾಳ ತಿಂದು ಸಮೃದ್ಧಿಯನ್ನು ಹೊಂದ್ತವೆ. ಹೊಂಗೆ ಮರ ಜೇನಿಗೆ ಪೂರಕವಾದಂಥದ್ದು. ಇದು ಯಾವುದನ್ನಾರು ಕಾಡಲ್ಲಿ ಬೆಳೆದಿದ್ದಾರ ಎಷ್ಟಾದರೂ?
ಸುಮ್ಮನೆ ಒಂದು ಸುಳ್ಳು ಕತೆ ಹೇಳ್ತಾರೆ ಇವರು ಮಾಡಲಾರ್ದ ಇದಕ್ಕೆ. ಅವಕ್ಕೆ ಅವ್ರ ಟೆರಿಟರಿ ಅಕ್ವೈರ್ ಮಾಡಿದರೆ ಅದಕ್ಕೆ ಇಲ್ಲಿ ಬಂದು ಅಂತ. ನಾವು ನಮ್ಮ ಮನೆಯಲ್ಲಿ ಮಾಡ್ಲದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿರೋ ಅಡಿಕೆ ಮರನ ಕೂಡ ಒಡೆದು ತಿಂತಾಯಿದ್ವು ಆನೆ. ಅಡಿಕೆ, ಬಗನೆ, ಹಲಸಿನಕಾಯಿ ಎಲ್ಲ ತಿಂತಾಯಿತ್ತು. ಉಳಿದಿದ್ದು ನಾವು ಭತ್ತ ಗಿತ್ತ ಏನು ಬೇಕೋ ನಾವು ಕುಯ್ಕೊಳ್ತಿದ್ವಿ. ಈಗ ಆ ಆಹಾರಗಳಲ್ಲಿಲ್ಲ. ಸುಮಾರು 21 ಗ್ರಾಮಗಳನ್ನ ಸ್ಥಳಾಂತರ ಮಾಡಿದ ಕಾರಣವಾಗಿ ಆ ಆಹಾರ ಅಲ್ಲಿಲ್ಲ, ರೈತರಲ್ಲಿ ಇಲ್ಲದೆ ಇರೋದ್ರಿಂದ ಬೆಳೀತೇ ಇಲ್ಲ. ಅದಕ್ಕೆ ಆ ಆಹಾರವನ್ನು ಹುಡುಕೊಂಡು ಅವು ಹೊರಗೆ ಬರ್ತವೆ. ಈ ಒಂದು ಪ್ರಾಣಿಗಳಿಗೆ ಪೂರಕವಾದಂಥ ಆಹಾರ ಬೆಳೆಯೋದ್ರಲ್ಲಿ ಎಲ್ಲ ಸರ್ಕಾರಗಳು ವಿಫಲ ಆಗಿದ್ದಾವೆ ಕರ್ನಾಟಕದಲ್ಲಿ. ಅದು JDS ಇರ್ಬೋದು, ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು. ಮೂಲ ಕಾರಣವನ್ನು ಹುಡುಕಿ ಚರ್ಚಿಸಿ ಏನು ಮಾಡಬೇಕು ಅಂತ ಒಂದು ಎಕ್ಸ್ಪೆರಿಮೆಂಟಲ್ಲಾಗೂ ಒಂದು ಯಾವುದೋ ಒಂದು ಫೀಲ್ಡಲ್ಲಿ ಮಾಡಲಿಲ್ಲ ಇವರು. ಇನ್ನೂ 100 ವರ್ಷ ಹೋದರೂ ಇವರು ಮಾನವ ಮತ್ತು ಪ್ರಾಣಿ ಸಂಘರ್ಷವನ್ನು ತಡೆಯೋಕ್ಕೆ ಸಾಧ್ಯ ಇಲ್ಲ ಈಗಿರ್ತಕ್ಕಂಥ ಪಾಲಿಸಿಲಿ ಹೋದರೆ. ಆ ರೈತರು, ರೈತ ಸಂಘಟನೆಯವರು ದಿವಸ ಪತ್ರಿಕೆಗಳಿಗೆ ಬರ್ತಾರೆ, ಪ್ರತಿಭಟನೆಯ ಹೇಳಿಕೆಗಳನ್ನು ಕೊಡ್ತಾರೆ, ಹೋಗ್ತಾರೆ. ಅದಕ್ಕೊಂದು ಉತ್ತರ ಕೊಡೋದಕ್ಕೂ ಈ ಅರಣ್ಯ ಇಲಾಖೆಯವರಿಗೆ ಅಥವಾ ಜಿಲ್ಲಾಡಳಿತಕ್ಕೆ ಆಗ್ತಾ ಇಲ್ಲ.